ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಹಿಳೆಯರ ವಿರುದ್ಧ. ಸೊ ಹಾಗಾಗಿ ಇಡೀ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಮಹಿಳಾ ಮಣಿಗಳು ಬಹಳಷ್ಟು ಆಕ್ರೋಶ ಆಗಿದ್ದಾರೆ. ಇದನ್ನ ರಾಜಕೀಯವಾಗಿ ಈಗಾಗಲೇ ಬಹಳಷ್ಟು ಖಂಡನೀಯವಾದಂಥ ಮಾತುಗಳು ಕೇಳಿ ಬರ್ತಾ ಇದೆ, ಪಕ್ಷಾತೀತವಾಗಿ ಕೇಳಿ ಬರ್ತಾ ಇದೆ. ಸೊ ಕುಮಾರಸ್ವಾಮಿಯವರು ಕೂಡ ತಮ್ಮ ಹೇಳಿಕೆಯನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಅನ್ನೋ ಮಾತುಗಳನ್ನು ಅವರು ಹೇಳಿದ್ದಾರೆ. ಆದ್ರೆ ಇವತ್ತು ಕಾನೂನು ಸಚಿವರು ಎಚ್ ಕೆ ಪಾಟೀಲ್ರು ಗದಗದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಕುಮಾರಸ್ವಾಮಿಯವರ ಹೇಳಿಕೆ ವಿರುದ್ಧ ಬಹಳಷ್ಟು ಆಕ್ರೋಶಗೊಂಡ್ರು. ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕು ಅನ್ನೋದು ಅವ್ರು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಗ್ಯಾರಂಟಿಗಳನ್ನ ಈ ರೀತಿಯಾದಂಥ ಒಂದು ಬೇರೆ ಹಂತಕ್ಕೆ ತಗೊಂಡು ಹೋಗುವಂಥದ್ದು, ಮಹಿಳಾ ಶಕ್ತಿಯನ್ನ, ಮಹಿಳಾ ವ್ಯಕ್ತಿತ್ವವನ್ನ, ಮಹಿಳೆಯರ ಘನತೆ ಗೌರವವನ್ನ ಎಲ್ಲೋ ಒಂದು ಕಡೆ ಕುಂದು ತರುವಂತ ಮಾತುಗಳನ್ನು ಆಡಿದರೆ ರಾಜಕೀಯ ಪ್ರಬುದ್ಧತೆ ಇನ್ನೂ ಬಂದಿಲ್ಲ ಅಂತ ಅರ್ಥ. ಬಹಳಷ್ಟು ಎಚ್ ಕೆ ಪಾಟೀಲ್ ಬಹಳ ಸಿಡಿದಿದ್ರು ಕುಮಾರಸ್ವಾಮಿ ಅವರ ಹೇಳಿಕೆ ವಿರುದ್ಧ, ಇದು ಸರಿಯಲ್ಲ, ಸೊ ನೀವು ಬಹಿರಂಗವಾಗಿ ಕ್ಷಮೆ ಕೇಳಿ ಮೊದಲೇದ್ದು, ಇಲ್ಲಾಂದ್ರೆ ನಿಮ್ಮ ರಾಜಕೀಯನ ಅಂತ್ಯ ಆಗತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಇದ್ದಾರೆ ಮಹಿಳೆಯರು. ನೋಡಿ, ಮಹಿಳಾಕ್ಕೆ ಈ ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಬಹಳಷ್ಟು ಪೂಜ್ಯಂತೆ. ಸೊ ಹಾಗಾಗಿ ಅವ್ರ ಹೆಸರಲ್ಲಿ ಎಲ್ಲ ಇದೇವ. ಮಹಿಳೆಗೆ ಬಹಳ ತಾಯಿ, ಹೆಣ್ಣು ಹೆಣ್ಣು ಅಂದ್ರೆ ಏನು, ಅದೊಂದು ಅದಕ್ಕೊಂದು ಶಕ್ತಿ, ಅದು ದೇವಿ ಆದಿಶಕ್ತಿ. ಅಂತ ಹೆಣ್ಣಿಗೆ ನಾವು ಆ ಒಂದು ಗೌರವ ಕೊಡುವಂತಹದ್ದು, ಘನತೆ ಕೊಡುವಂತಹದ್ದು, ಒಂದು ಪೂಜೆ ಮಾಡುವಂತ ಮಹಿಳೆಗೆ ಗ್ಯಾರಂಟಿಗಳನ್ನ ವ್ಯಂಗ್ಯವಾಡುವ ಒಂದು ಒಂದು ವ್ಯವಸ್ಥೆಗೆ, ರಾಜಕೀಯವಾಗಿ ಗ್ಯಾರೆ ಗ್ಯಾರಂಟಿಗಳನ್ನ ಬಳಸ್ಕೊಳ್ಳುವಂತ ಒಂದು ವ್ಯವಸ್ಥೆಗೆ ನೀವು ಮಹಿಳೆಯರನ್ನ ಈ ರೀತಿಯಾಗಿ ಅಸಭ್ಯವಾದಂತ ಮಾತುಗಳನ್ನ ಆಡ್ತೀರಿ ಅಂದ್ರೆ ಇದು ನಿಮ್ಗೆ ವ್ಯಕ್ತಿತ್ವಕ್ಕೆ ಸರಿ ಬರುತ್ತಾ, ನಿಮ್ಮ ರಾಜಕೀಯ ಪ್ರಬುದ್ಧತೆ ಇದೇನಾ ಅನ್ನುವಂಥ ಪ್ರಶ್ನೆಗಳು. ಅವ್ರು ಏನ್ ಮಾತಾಡಿದ್ರೆ ಈಗ ಹೇಳಿದ ಕೇಳಿ, ಎಚ್ ಕೆ ಪಾಟೀಲ್ ಹೇಳಿದ್ದಾರೆ.
ಮಹಿಳೆಯರ ಬಗ್ಗೆ ಅಪಹಾಸ್ಯ ಮಾಡೋದು ಅಥವಾ ಅಗೌರವದ ಮಾತುಗಳನ್ನು ಆಡೋದ್ರ ಮೂಲಕ ಇವತ್ತೇನು ಕುಮಾರಸ್ವಾಮಿಯವರು ಮಾತು ಹೇಳಿದ್ದಾರೆ, ಈ ರಾಜಕೀಯ ಕ್ಷೇತ್ರದಲ್ಲೇ ಅತ್ಯಂತ ಅವಮಾನಕರವಾಗಿರ್ತಕ್ಕಂಥ ಹೇಳಿಕೆ. ಇದು ಯಾರಿಗೂ ಗೌರವ ತರೋದಿಲ್ಲ. ಏನು ನಿಮ್ಮ ಉದ್ದೇಶ ಏನು? ಹೌದು, ನಾವು ಸ್ಕೀಮ್ ಮಾಡಿದ್ದೇವೆ, ಆ ಸ್ಕೀಮ್ನಿಂದ ಜನ ಆಕರ್ಷಿತರಾಗಿದ್ದಾರೆ.
ನೂರು ಕೋಟಿಯಷ್ಟು ಜನ ಪ್ರವಾಸ ಮಾಡಿದ್ದಾರೆ. ಅದರ ಬಗ್ಗೆ ಜನರಿಗೆ ಆಸಕ್ತಿ ಇದೆ, ಜನಪ್ರಿಯ ಕಾರ್ಯಕ್ರಮ ಅದು. ಆದರೆ ಅದರ ಬಗ್ಗೆ ನಿಮಗೆ ಎಷ್ಟೇ ರಿಸರ್ವೇಷನ್ ಇರ್ಬೋದು, ಅಸೂಯೆಯಿಂದ ಜನರನ್ನು ಅಪಹಾಸ್ಯ, ಅಗೌರವ, ಅವ್ರಿಗೆ ಕಲಂಕ ಬರೋ ರೀತಿಯಲ್ಲಿ ಮಾತನಾಡುವಂಥ ನಿಮ್ಮ ಈ ದಾಟಿ ಏನಿದೆ, ಇದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೀನಿ. ನಾನು ಕುಮಾರಸ್ವಾಮಿ ಅವರಿಗೆ ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದವರು ನೀವು ತಕ್ಷಣ ಮಹಿಳಾ ಲೋಕಕ್ಕೆ, ಮಹಿಳೆಯರಿಗೆಲ್ಲ ಕ್ಷಮೆ ಕೋರದೆ ಹೋದರೆ ನಿಮ್ಮ ರಾಜಕೀಯ ಅಂತ್ಯ ಆದೀತು. ಈ ರೀತಿ ತಪ್ಪು ಭಾವನೆ ಬರುವ ರೀತಿಯೊಳಗೆ ಇಷ್ಟು ಪ್ರಚಾರ ಆಗಿಬಿಟ್ಟದೆ. ಇವತ್ತು ಜನರೊಳಗೆ ಏನು ಕಲ್ಪನೆ ಬಂದಿದೆ ನೋಡಿ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಒಬ್ಬ ರಾಜಕೀಯ ಕಾರ್ಯಕರ್ತನಾಗಿ ಹೇಳ್ತೀನಿ, ಈ ರೀತಿ ಕೆಟ್ಟ ಮಾತುಗಳು, ಇಷ್ಟು ಕಲಂಕ ಬರುವಂಥ ಮಾತುಗಳನ್ನು ನೀವು ಆಡೋದ್ರ ಮೂಲಕ ಪ್ರಮಾದವನ್ನು ಮಾಡಿದ್ದೀರಿ. ತಕ್ಷಣ ಮಹಿಳಾ ಲೋಕಕ್ಕೆ ಕ್ಷಮೆ ಕೇಳಿ, ಅವರ ಪಾದ ಮುಟ್ಟಿ ಕ್ಷಮೆ ಕೇಳಿ ಅಂದರೆ ಮಾತ್ರ ನೀವು ಮಾಡಿರ್ತಕ್ಕಂಥ ಆಪಾದನೆ, ಆ ಲಘು ಹೇಳಿಕೆ, ಆ ಒಂದು ಅದರಿಂದ ಆಗುವಂಥ ಪರಿಣಾಮ ಪೂರ್ಣ ಕಡಿಮೆ ಆಗ್ತದೆ. ಇಲ್ಲದೆ ಹೋದರೆ ನೀವು ಬರೋ ದಿವಸಗಳಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ದುರಂತವನ್ನು ಅನುಭವಿಸಬೇಕಾಗ್ತದೆ. ಇದು ಇದೇನು ನನಗೆ ಗೊತ್ತಿಲ್ಲ, ನಿಮಗೆ ಅನಿಸಿಕೆ ಬಂದಿರ್ಬೋದು ಬಿ ಜೆ ಪಿಯವ್ರಿಗೆ, ಜೆ ಡಿ ಎಸ್ದವ್ರಿಗೆ, ಮಹಿಳೆಯರು ನಿಮಗೆ ಓಟ ಹಾಕಲಿಕ್ಕಿಲ್ಲ ಅನ್ನುವಂಥ ಮಟ್ಟಕ್ಕೆ ಬಂದಿದೆ. ಮಹಿಳೆಯರು ನಮಗೆ ತೋರಿಸ್ತಕ್ಕಂಥ ಒಂದು ಅಭಿಮಾನ, ವಿಶ್ವಾಸ, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಕಾರಣ ಅವ್ರಿಗೆ ಸಿಕ್ಕಿರುವಂಥ ಆ ಸವಲತ್ತಿಗೆ ಸ್ಪಂದನೆ ಮಾಡಿ ನಮಗೆ ಬೆಂಬಲಿಸ್ತಾರೆ ಅನ್ನುವಂಥ ಅವರ ಬಹಿರಂಗ ಹೇಳಿಕೆಗಳು ನಿಮಗೆ ಹತಾಶರನ್ನಾಗಿ ಮಾಡಿರ್ಬೋದು. ಆದರೆ ರಾಜಕೀಯದಲ್ಲಿ ನಾವು ಆ ವಿಶ್ವಾಸ ಗಳಿಸ್ಕೊಂಡ್ವಿ ಅಂಥೇಳಿ ನೀವು ಅವ್ರ ಬಗ್ಗೆ ತಪ್ಪು ತಪ್ಪು ಹೇಳ್ದ, ನೀವು ಒಂದು ರೀತಿ ಅಲ್ಲಿ ಹೇಳ್ತೀರಿ, ಇಲ್ಲಿ ಬೆಳಗಾವದಲ್ಲಿ ಒಬ್ಬರು ನಿಮ್ಮ ಶಾಸಕರು, ಮಂತ್ರಿಗಳು, ಮಹಿಳಾ ಮಂತ್ರಿಗಳ ಬಗ್ಗೆ ಏನೇನೋ ಕೆಟ್ಟ ಕೆಟ್ಟ ಮಾತಾಡ್ತಾರೆ. ಈ ರೀತಿ ಮಹಿಳೆಯನ್ನು ಅಪಹಾಸ್ಯ, ಅಗೌರವ ಮಾಡ್ತಕ್ಕಂಥದ್ದು, ಅವರ ಚಾರಿತ್ರ್ಯದ ಬಗ್ಗೆ ನಿಮ್ಮ ಲಘು ಮಾತುಗಳು ನಿಮಗೆ ಬಹುದೊಡ್ಡ ದುರಂತವನ್ನು ತರ್ತಾವೆ.
ಕೇಳಿಲ್ಲ, ವಿಷಾದ ವ್ಯಕ್ತಪಡಿಸ್ಯಾರ. ಜೊತೆಗೆ ಅದನ್ನು ಸಮರ್ಥಿಸ್ಕೊಂಡು ಕಾಂಗ್ರೆಸ್ನವರು ಅದನ್ನು ತಿರ್ಚಾರ, ಅದ್ರೊಳಗೆ ತಪ್ಪು ಹೇಳಿಕೆ ಏನೈತಿ ಅನ್ನೋ ಮಾತನ್ನ ಹೇಳ್ತಾರೆ.
ನಾವು ತಿರ್ಚಕ್ಕೆ ಯಾರ್ರಿ? ನಾ ನಾವು ತಿರ್ಚ ಅಲ್ಲ
ಅಲ್ಲ, ಅದ್ರೊಳಗೆ ಕೆಟ್ಟ ಪದ ಎಲ್ಲಿ ಬಂತ ಅಂತ ಅವ್ರು.
ಅಲ್ಲ ಈಗ ಪ್ರಶ್ನೆ ಕೇಳಿದಾಗ ಅವರು ಕೇಳಿದ್ರು, ಅವರು ಏನು ತಪ್ಪು ಪ್ರಶ್ನೆಯನ್ನು ತಪ್ಪು ಕೇಳ್ತಾ ಇದ್ರು, ಅದನ್ನೇ ನಾನು ತಿದ್ದಿದೆ. ನಾವು ತಿರ್ಚು ಪ್ರಶ್ನೆ ಏನೈತಿ, ಅವ್ರು ಹಂಗೆ ಹೇಳಿದರು. ಇಲ್ಲಿ ಬೆಳಗಾವದ್ದು ಹೇಳಿದೆ ನಾನು, ನಾವು ನಾವು ತಿರ್ಚಿವೆ. ನೀವು ಹೇಳಿದ್ದು ಮಾಧ್ಯಮದಲ್ಲಿ ನೀವು ಮಾತನಾಡಿದ್ದು ರೆಕಾರ್ಡ್ ಇರ್ತೈತಿ. ಮೊದಲು ಹೆಂಗೆ ಹೇಳಿ ಯಾರೂ ಓಡಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಿಟ್ ಆ್ಯಂಡ್ ರನ್ ಇವತ್ತಿನ ದಿನಮಾನದಲ್ಲಿ ನಡೆಯೋದಿಲ್ಲ. ಇದನ್ನು ಹೇಳ್ಬೋದಾ? ಈ ಮಾತು ಹೇಳ್ಬೋದಾ? Can any social leader, political leader talk about the character of a woman? I don't know how the Election Commission has kept quiet. ಈ ಚುನಾವಣೆಯೊಳಗೆ ಇಲೆಕ್ಷನ್ ಕಮಿಷನ್ನವರು, ಚುನಾವಣಾ ಆಯೋಗದವರು ಇದನ್ನು ಸೋಮೋಟೋ ರಿಜಿಸ್ಟರ್ ಮಾಡ್ಕೋಬೇಕು ಕೇಸ್ನ. ಸೋಮೋಟೋ ರಿಜಿಸ್ಟರ್ ಮಾಡಿಕೊಂಡು ಅದರ ಮೇಲೆ ಕ್ರಮ ಪ್ರಾರಂಭಿಸಬೇಕು. ಆದರೆ ಲಘುವಾಗಿ ಈ ಪ್ರಕರಣವನ್ನು ಗಮನಿಸೋದಕ್ಕೆ ಅವಕಾಶ ಆಗಬಾರ್ದು.